Vasu ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಕೇಳ್ತೀನಿ, ನಿನಗೇನ್ ನೈತಿಕ ಹಕ್ಕದಪ್ಪ? ಜನರಿಗೆ ಸುಳ್ಳು ಹೇಳಿ ಎಲ್ಲ ನಾನು ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತೇಳಿ ಸುಳ್ಳು ಹೇಳಿ ಓಟ್ ತಗೊಂಡು ಸರ್ಕಾರ ನಡೆಸ್ಲಕತ್ತೀವಿ. ಇವತ್ತು ನಿನಗೆ ನೈತಿಕತೆ ಏನದಪ್ಪ? ನೀನು ಒಬ್ಬ ಬಡ ಮನುಷ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಅಲ್ಲ, ನಿಮ್ದೇನು ಮೈಯಾಗ ಏನಾಗ್ಯದ ನಿಮಗ? ಆ ಗುಂಡೂರಾಯರಿಗೆ ಏನಾಗ್ಯದ? ಅವ್ರ ಅಪ್ಪ ಎಟ್ಲ ಚಲೋ ಮನುಷ್ಯ ಇದ್ದ ಆಡಳಿತ ವಿಷಯದಲ್ಲಿ. ಈ ಸಿದ್ದರಾಮಯ್ಯಗೆ ಏನಾಗ್ಯದ? ಅಲ್ರಿ, ನಿಮಗೇನು ಬಡವರಿಗೆ ಸೋಯಿದಾಗ ಏನು ಔಷಧ ಸಿಗೋದು ಬೇಡ? ಸರ್ಕಾರಿ ದವಾಖಾನೆಗೆ ಏನು ರಮೇಶ್ ಜಿಗಜಿಣಗಿ ಏನು ಗುಂಡೂರಾವ ಸಿದ್ದರಾಮಣ್ಣ ಅಡ್ಮಿಟ್ ಆಗ್ತಾರ? ಅವ್ರು ಯಾರೂ ಆಗೋದಿಲ್ಲ. ಸರ್ಕಾರಿ ದವಾಖಾನೆಗೆ ಬರೋರು ಯಾರು ಅಂದ್ರೆ ಸಮಾಜದಲ್ಲಿರ್ತಕ್ಕಂಥ ಅತ್ಯಂತ ಕಟ್ಟ ಕಡೆಯ ಬಡವರು ಸರ್ಕಾರ ದವಾಖಾನೆಗೆ ಬರ್ತಾರಪ್ಪ. ನಾವ್ ಯಾರ್ಯಾರು ಇಲ್ಲಿದ್ದವ್ರು ಒಬ್ಬರೇ ನಾವು ಸರ್ಕಾರಿ ದವಾಖಾನೆಗೆ ಹೋಗ್ತೇವೆ? ಹೋಗೋದಿಲ್ಲ. ಯಾಕಂದ್ರೆ ನಮಗೆ ಭಗವಂತ ಶ್ರದ್ಧವಂತ ನಮಗೆಲ್ಲ ಶಕ್ತಿ ಕೊಟ್ಟಾನ. ಆದ್ರೆ ಬಡವರಿಗೆ ನೋಡ್ರಿ, ಒಂದು ಮಾತು ಹೇಳ್ತೀನಿ ಸಿದ್ದರಾಮಣ್ಣವರೇ, ಈ ಬಡವರ ಪಾಪ ನಿನಗ ನಿನ್ನ ಸರ್ಕಾರಕ್ಕೆ ತಪ್ಪೋದಿಲ್ಲ ಅಂತಕ್ಕಂಥದ್ದು ನಾನು ಶಪ ಮಾಡಿ ಹೇಳ್ತೀನಿ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಯಾಕಂದ್ರೆ ನೋಡ್ರಿ, ಬಡವರ ಹೆಸರ ಮೇಲೆ ಇವತ್ತು ನೋಡ್ರಿ, ಅವ್ರು ಹೇಳಿದ್ರ ನಮ್ಮ ಬೆಳ್ಳುಬ್ಬಿ ಸಾಹೇಬ್ರು ಸುಮಾರು 70 ವರ್ಷಗಳಿಂದ ಬಡವರ ಹೆಸರ ಮೇಲೆ, ದಲಿತರ ಹೆಸರ ಮೇಲೆ, ಹಿಂದುಳಿದವ್ರ ಹೆಸರ ಮೇಲೆ, ಮುಸಲ್ಮಾನರ ಹೆಸರ ಮೇಲೆ ನೀವು ರಾಜಕಾರಣ ದೇಶದಲ್ಲಿ ಮಾಡ್ಕೊತ ಬಂದಿರಿ ಮಾರಾಯಿಗಳ. ಇದರಲ್ಲಿ ಯಾರು ಅದಾರ? ಇವೆಲ್ಲ ಅವೇ ಈಗ ಹೇಳಿದ್ರಲ್ಲ, ಹರಿಜನರು, ದಲಿತರು, ಮುಸಲ್ಮಾನರು, ಹಿಂದುಳಿದವರು, ಬಡ ಜನ ಇಲ್ಲಿ ಎಲ್ಲ ಸರ್ಕಾರಿ ದವಾಖಾನೆಗೆ ಬರ್ತಾರ. ಅದನ್ನೆಲ್ಲ ಬಿಟ್ಟು ಬಿಟ್ಟು ನೀವು ಏನೇನೋ ವ್ಯವಹಾರಗಳನ್ನು ಮಾಡಿಕೊಂಡು ಬಹಳ ಜನ ಮಾತಾಡ್ಕೋತಾರ ಇವತ್ತು ಸಮಾಜದಲ್ಲಿ. ಬಹುಶಃ ಎದಕ್ಕೆ ಇವ್ರು ಬಂದ್ ಮಾಡ್ಯಾರ ಸರ್ಕಾರಿ ದವಾಖಾನೆಗೆ ಅಂದ್ರೆ, ಈ ಡ್ರಗ್ ಅಸೋಸಿಯೇಷನ್ ಅದಲ್ಲ ರಾಜ್ಯದಾಗ, ಬಹುಶಃ ಇಲ್ಲಿ ಕಿತ್ತಿಸ್ರಿ ಅಂತೇಳಿ ಅರ್ಜಿ ಕೊಟ್ಟಿರ್ಬೇಕು ಅಂತೇಳಿ ಜನ ಮಾತಾಡ್ಲಕತ್ತಾರ. ಅದಕ್ಕೆ ನೀವೇ ಉತ್ತರ ಹೇಳ್ಬೇಕು, ನಾವ್ಯಾರು ಹೇಳಕ್ ಆಗೋದಿಲ್ಲ. ತೆಗೆದವ್ರೇ ನೀವು. ನಾವೆಲ್ಲ ನೋಡ್ರಿ, 2014, 15, 16ರಲ್ಲಿ ನರೇಂದ್ರ ಮೋದಿ ಅವರು ಈ ದೇಶದಿಂದ ಪ್ರಧಾನಮಂತ್ರಿ ಆಗಿ ಬಂದ ಮೇಲೆ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಇದೇ ರಾಜ್ಯದ ಅನಂತ್ ಕುಮಾರ್ ಅವರವರು ಪೆಟ್ರೋಲಿಯಂ ಮಿನಿಸ್ಟರ್ ಆಗಿದ್ರು. ಅಂತ ಒಂದು ಸಂದರ್ಭದಲ್ಲಿ ಸಭೆ ಕರೆದು ನಮ್ಮನ್ನೆಲ್ಲ ವಿಚಾರ ಮಾಡಿ ಇವತ್ತು 100 ರೂಪಾಯಿಗೆ ಸಿಗ್ತಕ್ಕಂಥ ಬಡವರಿಗೆ ಔಷಧ ನಾವು ಬರೇ 20 ರೂಪಾಯಿಗೆ ಔಷಧವನ್ನು ಕೊಡ್ತಕ್ಕಂಥ ಪ್ರಯಾಸ ಮಾಡೋಣ ಅಂತ ಹೇಳಿ ಪ್ರಾರಂಭ ಮಾಡ್ಯಾರ. ನೀವು ಯಾಕ್ರಿ ಬಡವ್ರ ಹೊಟ್ಟೆ ಮೇಲೆ ಕಾಲ್ ಕೊಡ್ತೀರಿ? ಬರೀ ಬಡವ್ರ ಹೆಸರು ಹೇಳ್ಕೊ
ಘೋಷಣೆಯನ್ನು ಮಾಡಿ, ಸುಳ್ಳು ಘೋಷಣೆಯನ್ನು ಮಾಡಿ ಯಾವ ಗರೀಬಿನೂ ಹಠವಾಗ್ಲಿಲ್ಲ. ಯಾರು ಗರೀಬಿ ಹಠವಾಯ್ತು? ಯಾರು ಕಾಂಗ್ರೆಸ್ನ MLA ಆಗಿದ್ರು, MP ಆಗಿದ್ರು, ಮಂತ್ರಿ ಆಗಿದ್ರು, ಪ್ರಧಾನಮಂತ್ರಿ ಆಗಿದ್ರು, ನೆಹರು ಮನೆತನ ಸೇರಿ ಅವರೆಲ್ಲ ಸೇರಿ ಕೋಟಿ ಕೋಟಿ ಹಣ ಗಳಿಸಿದ್ರ ವಿನಃ ಮನೆ ಇರದೇ ಇರ್ತಕ್ಕಂಥ, ಉದ್ಯೋಗ ಇರದೇ ಇರ್ತಕ್ಕಂಥ, ಭೂಮಿ ಇರದೇ ಇರ್ತಕ್ಕಂಥ, ರೋಗ ಬಂದ್ರೆ ತೋರಿಸಲು ಆಗದೇ ಇರ್ತಕ್ಕಂಥ ಕಡು ಬಡವರು ಯಾರು ಉದ್ಧಾರ ಆಗಲಿಲ್ಲ. ಆಗಿದಾರೇನ್ರಿ? ಹೇಳಿ ನೋಡೋಣ. ಆಗಿದೆ ಹಾಗೆ ಹೇಳ್ರಿ, ನಿಮ್ಗೆ ಕೇಳಕತ್ತೀನಿ ನಾನು. ಈ ಔಷಧ ಕೇಂದ್ರ ಯಾವ ಶುರು ಅದು? 100 ರೂಪಾಯಿ ಔಷಧ 80 ರೂಪಾಯಿ ಸಿಗು, 80 ರೂಪಾಯಿ ಕಡಿಮೆ ಮಾಡಿ 100ಕ್ಕೆ 80 ಸಬ್ಸಿಡಿ ಕೊಟ್ಟು ಔಷಧ ಕೇಂದ್ರ ಶುರು ಮಾಡಿ, ಜನೌಷಧ ಕೇಂದ್ರ ಶುರು ಮಾಡಿ ಬಡವರಿಗೆ ಕೂಡ ಕಡಿಮೆ ದುಡ್ಡೊಳಗೆ, ಯಾರು ಶುಗರ್ ಪೇಷಂಟ್ ಇರ್ತಾರ, ಬೇರೆ ಬೇರೆ ರೋಗ ಇರ್ತಾರ, ಪ್ರತಿ ತಿಂಗಳು ಔಷಧ ತಗೋಬೇಕು ಅವರು. ಅವ್ರ ತಿಂಗಳ ಒಂದು 5,000 ರೂಪಾಯಿ ಔಷಧ ತಗೋತಿದ್ರ ಈಗ ಎಷ್ಟಾಕತಿ? ಎಲ್ಲ ಕೂಡ ಒಂದು 400 200 ಆಗುದಿಲ್ಲ. 5,000, ಒಂದು 1,000 ರೂಪಾಯಿ ಔಷಧ 200 ರೂಪಾಯಿ ಕೊಟ್ರೆ ಸಾಕು. ನೀವು ಕೇವಲ 200, 150 ರೂಪಾಯಿ ಕೊಟ್ರೆ ಸಾಕು, 1,000 ರೂಪಾಯಿ ಔಷಧ ಸಿಗುವಂತ ಕೆಲಸವನ್ನ ಹಿಂದಿನ ಕೇಂದ್ರ ಮಂತ್ರಿ ಆಗಿರ್ತಕ್ಕಂಥ ದಿವಂಗತ ಅನಂತ್ ಕುಮಾರ್ ಅವರ ಮುಂದಾಲೋಚನೆಯಿಂದ ಈ ದೇಶವನ್ನು ಆಳ್ತಕ್ಕಂಥ, 11 ವರ್ಷದಿಂದ ಈ ದೇಶವನ್ನು ಆಳ್ತಕ್ಕಂಥ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಎಲ್ಲ ಸೇರಿ ಜನೌಷಧಿ ಕೇಂದ್ರ ಅಂತಕ್ಕಂಥ ಔಷಧ ಮಳಿಗೆಗಳನ್ನ ಈ ದೇಶ ತುಂಬ ತಂದ್ರು. ಆ ಮುಖಾಂತರವಾಗಿ ಬಡವರು, ರೋಗಿಗಳು, ಬಡ ರೋಗಿಗಳು, ಸಾಮಾನ್ಯ ಜನ ಕೂಡ ಆ ಔಷಧಿ ಕೇಂದ್ರಕ್ಕೆ ಹೋಗಿ, ಅಂಗಡಿಗೆ ಹೋಗಿ ಒಂದು 100 ರೂಪಾಯಿ ಔಷಧ 20 ರೂಪಾಯಿ ಕೊಟ್ಟು ಖರೀದಿ ಮಾಡ್ತಕ್ಕಂಥ ಒಂದು ಒಳ್ಳೆಯ ವ್ಯವಸ್ಥೆ ಸುಮಾರು 2016ರಿಂದ, 16, 2015, 16ರಿಂದ ಪ್ರಾರಂಭವಾಗಿ ಇಲ್ಲಿವರೆಗೆ ಐವತ್ತು ನಡ್ಕೊಂಡು ಬಂದೈತೆ ಅದು. ಆದ್ರೆ ಈ ದುಷ್ಟ ಕಾಂಗ್ರೆಸ್ನವರಿಗೆ 5 ಗ್ಯಾರಂಟಿ ಕೊಟ್ಟಿರ್ತಕ್ಕಂಥ ಒಂದು ಮಾತನ್ನು ಹೇಳಿ ಬಡವರನ್ನ ರಕ್ತ ಹೀರ್ತಕ್ಕಂಥ ಕೆಲಸವನ್ನ ಯಾರಾದರೂ ಮಾಡಿದ್ರೆ ದುಷ್ಟ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಮಾತನ್ನ ಬಹಳ ಖಂಡತುಂಡವಾಗಿ ಹೇಳಿ ಬಯಸ್ತೀನಿ ಬಂಧುಗಳೇ. ಇವ್ರಿಗೆ ಯಾರ ಬಗ್ಗೆ ಕಾಳಜಿ ಇಲ್ಲ, ಯಾರ ಬಗ್ಗೆ ಕಾಳಜಿ ಇಲ್ಲ. ಮುಖ್ಯಮಂತ್ರಿ ಯಾರಾಗೋದು? ಇನ್ 4 ತಿಂಗಳಿಗೆ ಅವಧಿ ಬಂತು ಇವ್ರದು, ಬಿಟ್ಟು ಕೊಡ್ತಾರಲ್ಲ ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ಚಿಂತಿ, ಇವ್ರದೊಂದು ಗುಂಪ, ಅವ್ರದೊಂದು ಗುಂಪ. ಸಂಪುಟ ವಿಸ್ತರಣೆ ಮಾಡ್ಬೇಕಂತ ಒಬ್ರು ಅಂತಾರ, ವಿಸ್ತರಣೆ ಮಾಡಂಗಿಲ್ಲ ಅಂತ ಒಬ್ರು ಅಂತಾರ. ಏನೈತಿ ನಿಮ್ ಗುರಿ ಏನು ಎಂತೇನು? ಒಂದು ಮಹಾಪುರ ಬಂದಾಗ ಸೊನ್ನೆ ಹುಟ್ಟ ಹಾಕಿರ್ತೈತೆ ಹಡಗ್ನಾಗ, ರಾವಣ್ಯಾಗ. ಸೊನ್ನೆ ಹುಟ್ಟ ಅಂದ್ರೆ ಏನು? ಉದ ಹುಟ್ಟು ಹಾಕ್ತಿರ್ತಾರ ಮಹಾಪುರದ ವಿರುದ್ಧ. ಆ ಸೊನ್ನೆ ಹುಟ್ಟು ಯಾಕಾರ ತೋರ್ಸತಿ, ಆಕಾರ ನಾವು ಹಾಕಿರ್ತೈತೆ, ಹೊಡೆದು ಹಾಕಿರ್ತೈತೆ ಅದು. ಆ ಸೊನ್ನೆ ಹುಟ್ಟ ಇಲ್ಲ ಕಾಂಗ್ರೆಸ್ ಸರ್ಕಾರಕ್ಕ. ದಿಕ್ಕ ಗೊತ್ತಿಲ್ಲ ಅವರಿಗೆ, ದಶ ಗೊತ್ತಿಲ್ಲ ಅವರಿಗೆ. ಕೇವಲ ಅವರ ಸ್ಥಾನ ಮಾನ, ಅವ್ರ ಜೇಬ್ ತುಂಬತಕ್ಕಂಥದ್ದು. ಅದನ್ನು ಬಿಟ್ಟ ಯಾವ ಗಂಜ ಗಾಳಿ ಇಲ್ಲದೆ ಇರ್ತಕ್ಕಂಥ ಒಂದು ಗೋಳ ಕಾಂಗ್ರೆಸ್ ಸರ್ಕಾರ ಈ ದೇಶದಾಗಿದ್ರ, ರಾಜ್ಯದಾಗಿದ್ರ ಅದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಂತ ಮಾತನ್ನು ಬಹಳ ಖಂಡತುಂಡವಾಗಿ ಹೇಳಕ್ ಬಯಸ್ತೀನಿ ಬಂಧುಗಳೇ. ಕೇಂದ್ರದಲ್ಲಿ ಆ ಜನೌಷಧಿ ಕೇಂದ್ರಗಳನ್ನ ನಾವು ಮಾಡಿದೀವಿ. ನೀವು ಔಷಧ ಕೊಡಕ್ ಆಗವಲ್ದು ನಿಮಗ. ಔಷಧ ಕೊಡುವ ಮನಿ ಬಿಟ್ಟು ಹೋಗ್ರೆ ಯಾರು ಮಾಡುತ್ತಾರೆ ನಿಮಗ? ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗುರುಲಿಂಗಪ್ಪ ಅಂಗಡಿ ಅವರೇ ಹಾಗೂ ವಿಭಾಗೀಯ ಪ್ರಭಾರಿಯಾಗಿ ವಿಜುಗೌಡ್ರ ಅವರೇ, ಸುರೇಶ್ ಬಿರಾದರ್ ಅವರೇ ಹಾಗೂ ಮಾಜಿ ಸಚಿವರಾಗಿರ್ತಕ್ಕಂಥ ಅಪ್ಪು ಪಟ್ಟಣಶೆಟ್ಟಿ ಅವರೇ, ಸುರೇಶ್ ಅವರೇ, ಈ ಒಂದು ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ನೆಹರೂರವರ ಕಾಲದಿಂದ ಸ್ವಾತಂತ್ರ್ಯ ಸಿಕ್ಕ ಮೇಲೆ 47ನೇ ಇಸ್ವಿಯಲ್ಲಿ ಇಬ್ಬಾಗ ಮಾಡಿ ಮಾಡಿ ಬಡವರ ಮೇಲೆ, ದೇಶದ ಮೇಲೆ, ಸಂಸ್ಕೃತಿಯ ಮೇಲೆ, ಧರ್ಮದ ಮೇಲೆ ಅನ್ಯಾಯವನ್ನು ಮಾಡಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರ ನಿಮಗೆ ಒಟ್ಟು ರಾಜೀನಾಮೆ ಕೊಡೋದು ಕೇಳಕ ಕಾಂಗ್ರೆಸ್ ಮುಸ್ಲಿಂ ಬಂದ್ರೆ ಕೇಳಕತ್ತಾರ ರಾಜೀನಾಮೆ ಕೊಡೋದು ಕೇಳಕ. ನಿಮ್ಗೆ ಕಂಟ್ರೋಲ್ ಮಾಡೋದು ಆಗೋಲ್ಲ ನಿಮಗೆ. ಎಲ್ಲಿ ಬೇಕಾದ ಶಾಂತಿ, ದೊಂಬೆ, ಕೊಲೆ, ಸುಲಿಗೆ, ಅತ್ಯಾಚಾರ. ಒಬ್ಬ ಹೆಣ್ಣು ಮಗಳು ಹೊರಗೆ ಬಂದ್ರೆ ಮನೆ ಸುಳಿ ತಕ್ಕೊಳ್ಳೋದು ಗೊತ್ತಿಲ್ಲ ಕಾಂಗ್ರೆಸ್ ಸರ್ಕಾರದೊಳಗೆ. ಎಷ್ಟು ಮಂದಿ ಹೆಣ್ಣು ಮಕ್ಕಳು ಅತ್ಯಾಚಾರ ಆಯ್ತು, ಕೊಲೆ ಆಯ್ತು, ಕಳವು ಆಯ್ತು, ಹಾಡು ಹಗಲೇ ಕಳವಾಗ್ತಕ್ಕಂಥದ್ದು. ರಾಮರಾಜ್ಯ ಮಾಡ್ತೇವೆ ಅಂತ ಹೇಳಿದ್ರೆ ನೀವು ಮಹಾತ್ಮ ಗಾಂಧಿ ಅವ್ರ ಹೆಸರು ಹೇಳ್ಕೊಂಡ್ ಬಂದ್ರೆ ನೀವು. ಮಹಾತ್ಮ ಗಾಂಧಿ ಅವ್ರು ಏನ್ ಹೇಳಿದ್ರು? ಇದೇನಾ ನಿಮ್ಮ ರಾಮರಾಜ್ಯ? ಇದೇನಾ ನಿಮ್ಮ ರಾಮರಾಜ್ಯ ಕಾಂಗ್ರೆಸ್ ಇಂದು? ರಾಮರಾಜ್ಯ ಅದು ರಾವಣ ರಾಜ್ಯ, ಇದು ರಾಕ್ಷಸ ರಾಜ್ಯ, ಇದು ರಾವಣ ರಾಜ್ಯ, ರಾಕ್ಷಸ ರಾಜ್ಯ ಯಾವ್ದು? ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ರಾಜ್ಯ ಅಂತ ಹೇಳಕ್ ಬಯಸ್ತೀನಿ ಬಂಧುಗಳೇ. ಹೀಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ನಾವು ಒತ್ತಾಯ ಮಾಡ್ತೀವಿ, ಕೂಡಲೇ ತಕ್ಷಣವೇ ಇವತ್ತಿನಿಂದ ಎಲ್ಲ ಜನೌಷಧಿ ಕೇಂದ್ರಗಳಲ್ಲಿ, ಜಿಲ್ಲಾ ಆಸ್ಪತ್ರೆಗಳಲ್ಲಿ ಬಡವರಿಗೆ, ಬಡ ರೋಗಿಗಳಿಗೆ ಸಿಗ್ತಕ್ಕಂಥ ಜನೌಷಧಿ ಕೇಂದ್ರದ ರೇಟಿನ ದರದಲ್ಲಿ ಆ ಒಂದು ಔಷಧದ ಲಭ್ಯತೆಯನ್ನು ಕೊಡಬೇಕು. ಕೊಡದೆ ಹೋದ್ರೆ ಭಾರತೀಯ ಜನತಾ ಪಾರ್ಟಿ ಇವತ್ತು ನಮ್ಮ MP ಅವರ ನೇತೃತ್ವ ಮಾಡ್ಲಕತ್ತಿದೀವಿ. ಈ ಹೋರಾಟವನ್ನ ಹಳ್ಳಿ ಹಳ್ಳಿ ತಗೊಂಡು ಹೋಗ್ತೀವಿ. ನಿಮ್ಮ ಬಂಡವಾಳವನ್ನ, ಬಡವರ ಬಗ್ಗೆ ನಿಮ್ಗೆ ಇರ್ತಕ್ಕಂಥ ಮೊಸಳೆ ಕಣ್ಣೀರನ್ನ ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ, ಕಾಂಗ್ರೆಸ್ ಸರ್ಕಾರ ಬೇಗನೆ ಈ ಒಂದು ಔಷಧ ವ್ಯವಸ್ಥೆಯನ್ನ ಪೂರೈಕೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು, ಬಡ ರೋಗಿಗಳಿಗೆ ಅನುಕೂಲ ಮಾಡಬೇಕು ಅಂತಕ್ಕಂಥ ಒತ್ತಾಯ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.